ಸತತ 3.5 ಗಂಟೆ ಬಿಜೆಪಿ ಶಾಸಕನಿಗೆ ಡ್ರಿಲ್. ವಿಚಾರಣೆ ಮುಗಿಸಿ ತೆರಳಿದ ಬೈರತಿ ಬಸವರಾಜ್. ಬೆಕ್ಲು ಶಿವ ಜಗ್ಗ ಜಮೀನು ವಿವಾದದ ಬಗ್ಗೆ ಎನ್ಕ್ವೈರಿ. ತವರಿನಲ್ಲಿ ಸಿಎಂ ಸಿದ್ದು ಭರ್ಜರಿ ಶಕ್ತಿ ಪ್ರದರ್ಶನ. ಗ್ಯಾರಂಟಿ ಯೋಜನೆ ನಿಲ್ಲಲ್ಲ ಅಂತ ಮತ್ತೆ ಪುನರುಚ್ಚಾರ. ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ರೋಷಾವೇಶ. ಸ್ವಾಗತ ಭಾಷಣದಲ್ಲಿ ಡಿಕೆಶಿ ಹೆಸರು ಹೇಳದ ಸಿಎಂ. ನೆನಪು ಮಾಡಿದ ನಾಯಕನ ಮೇಲೆ ಸಿದ್ದು ಗರಂ. ಮನೆಯಲ್ಲಿದ್ದವರ ಹೆಸರೆಲ್ಲ ಹೇಳ್ಬೇಕಾ ಅಂತ ಕಿಡಿ. ಉದ್ಘಾಟನೆಗೆ ಸೀಮಿತವಾದ ಇಂದಿರಾ ಕ್ಯಾಂಟೀನ್. ಊಟಕ್ಕೆ ಬಂದು ನಿರಾಸೆಯಿಂದ ಹೋಗ್ತಿದ್ದಾರೆ ಜನ. ಯಾದಗಿರಿ ಕೆಂಭಾವಿ ಪಟ್ಟಣದ ಕ್ಯಾಂಟೀನ್ಗೆ ಬೀಗ. ಪತಿ ಸಾವಿನ ಸುದ್ದಿ ಕೇಳಿ ಪ್ರಾಣ ಬಿಟ್ಟ ಪತ್ನಿ. ಸಂಸಾರ ಬಂಡಿ ಮುಗಿಸಿ ಸಾವಿನಲ್ಲೂ ಒಂದಾದ ಸತಿಪತಿ. ಬೆಳಗಾವಿಯ ಕೊಲ್ಲಾಪುರ ಗ್ರಾಮದಲ್ಲಿ ಮನಕಲಕುವ ಘಟನೆ.